ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ನೀವು ಈಗಾಗಲೇ ನೋಡಿದ್ದೀರಿ. ಸೊ ಅವುಗಳಿಗೆ ರಿಯಾಕ್ಷನ್ ಹೇಗೆ ಬಂದಿದೆ ಅನ್ನೋದನ್ನ ನೋಡೋಣ. ಜೊತೆಗೆ ಇವತ್ತು ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಡ್ಯೂರಿಂಗ್ the market ಬಂದಿದೆ. ಆ ನಂತರ ಆ ಸ್ಟಾಕ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ ನೋಡೋಣ. ಹಾಗೆ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಒಂದ್ಸಲ ಈ ವಿಡಿಯೋ ನೋಡಬಹುದು. ಇವತ್ತು ಮಾರ್ಕೆಟ್ ಅಲ್ಲಿ ರ್ಯಾಲಿ ಬರ್ಲಿಕ್ಕೆ ಕಾರಣಗಳ ಬಗ್ಗೆ ನಿಮಗೆ ಒಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಹಾಗೆ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನೋಡೋದಾದ್ರೆ ಅದು ಇವತ್ತು ಲಿಸ್ಟ್ ಆಗಬೇಕಾಗಿದ್ದಂಥ IPO, Sun Star IPO. So finally list ಆಗಿದೆ ನೋಡಬಹುದು. 15% ಗೈನ್ ಅಲ್ಲಿ ಲಿಸ್ಟ್ ಆಯ್ತು. ನಂತರ 5-6% ಅಪ್ ಆಗಿ ಓವರ್ ಆಲ್ 21% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಅರೌಂಡ್ 25% ಪ್ರೀಮಿಯಂ ಟ್ರೇಡ್ ಆಗ್ತಿತ್ತು. ಬಟ್ ಆ ರೀತಿ ಹೈಯಲ್ಲಿ ಲಿಸ್ಟ್ ಆಗಲಿಲ್ಲ. ಬಟ್ ಸ್ಟಿಲ್ ಡಿಸೆಂಟ್ ಲಾಭವನ್ನು ಕೊಟ್ಟಿದೆ ಅಂತಾನೆ ಹೇಳ್ಬೋದು ಮೊದಲನೇ ದಿನ. ನಂತರ SJVN, ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಅದು 3,000 ಕೋಟಿ ಆರ್ಡರ್ ಬಗ್ಗೆ. ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಅಂತೂ ತುಂಬಾನೇ ಸ್ಟ್ರಾಂಗ್ ಇತ್ತು. ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ನಿಯರ್ಲಿ 5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ company, hydro power, thermal power ಹಾಗೆ ಸೋಲಾರ್, ಈ ರೀತಿ ವೇರಿಯಸ್ ಪ್ರಾಜೆಕ್ಟ್ಸ್ ಗಳನ್ನ ಮಾಡುವಂತಹ ಕಂಪನಿ. 58,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 154% ಇದೆ. ಆಲ್ಮೋಸ್ಟ್ ನೀವು ಇಲ್ಲಿ ನೋಡಬಹುದು, ಫೆಬ್ರವರಿಯಿಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಒಂದು ಸರ್ಕಾರಿ ಕಂಪನಿ, ಆ ಪಾಯಿಂಟ್ ಕೂಡ ಗೊತ್ತಿರಲಿ. ಅದೆಲ್ಲವನ್ನ ತಿಳ್ಕೊಂಡು ನಂತರ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ನಂತರ ಟೆಕ್ಸ್ಮಾಕೋ ರೈಲ್, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಕಂಪನಿ ಒಂದು ಅಕ್ವಿಸೇಷನ್ ಮಾಡಿದೆ ಅಂತ. ರ್ಯಾಲಿ ಅಂತೂ ಬಂತು ಓಪನಿಂಗ್ ಅಲ್ಲಿ, ಬಟ್ ನಂತರ ಡೌನ್ ಆಗಿ ಓವರ್ ಆಲ್ 0.42% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಮಾರ್ಕೆಟ್ ಏನಂತ ಪಾಸಿಟಿವ್ ರಿಯಾಕ್ಟ್ ಮಾಡಿಲ್ಲ ಕಂಪನಿಯ ಅಕ್ವಿಸೇಷನ್ಗೆ ಅಂತಾನೆ ಹೇಳ್ಬೋದು. ನಂತರ ಜುಪಿಟರ್ ವ್ಯಾಗನ್ಸ್, ಇದರ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ ಚೆನ್ನಾಗಿತ್ತು, ಬಟ್ ಸ್ಟಾಕ್ ಅಲ್ಲಿ ಏನು ಅಂತ ಪಾಸಿಟಿವ್ ರಿಯಾಕ್ಷನ್ ಇಲ್ಲ. 1.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಓಪನಿಂಗ್ ಏನೋ ಚೆನ್ನಾಗಿತ್ತು, ನಂತರ ಡೌನ್ ಆಯ್ತು, ನಂತರ ರಿಕವರ್ ಆಯ್ತು, ಮತ್ತೆ ಡೌನ್ ಆಯ್ತು. ಓವರ್ ಆಲ್ ಸೀಸಾ ಟೈಪ್ ಅಲ್ಲಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇವತ್ತು ಸ್ಟಾಕ್ ಅಲ್ಲಿ. ಬಟ್ ರಿಸಲ್ಟ್ ಚೆನ್ನಾಗಿದೆ as a long term perspective ಅಲ್ಲಿ ನೋಡಿದಾಗ. ನಂತರ KPI green energy, ಇದರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದೆ. ಗುಜರಾತ್ ಇಂದ ಸಿಕ್ಕಿರುವಂತಹ order 320 megawatt hybrid power project. Overall ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. 4.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಸರ್ಕ್ಯೂಟ್ ಅಲ್ಲಿ ಇತ್ತು, ನಂತರ ಸ್ವಲ್ಪ ಟ್ರೇಡ್ ಆಗಿದೆ. ಓವರ್ ಆಲ್ 4.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಮೊನ್ನೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು ಲಾಸ್ಟ್ 3 ಡೇಸ್. ಇವತ್ತು KPI green holders ಮುಖದಲ್ಲಿ ಸ್ವಲ್ಪ ಮಂದಹಾಸ ಬಂದಿದೆ ಅಂತ ಹೇಳ್ಬೋದು. ಸೊ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ನೋಡೋದಾದ್ರೆ ಆರಾಮಾಗಿ ಹೋಲ್ಡ್ ಮಾಡಬಹುದು. ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳು ಸಿಗ್ತಾ ಇದೆ. ಅವುಗಳಿಂದ ಕಂಪನಿಗೆ ರೆವೆನ್ಯೂ ಜನರೇಟ್ ಆಗ್ಲಿಕ್ಕೆ ಶುರುವಾದ್ರೆ ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ನಂತರ ಮ್ಯಾನ್ಕೈಂಡ್ ಫಾರ್ಮಾ ನೋಡ್ಬೋದು. ಇವತ್ತು 3.5% ಡೌನ್ ಅಲ್ಲಿ ಮ್ಯಾನ್ಕೈಂಡ್ ಫಾರ್ಮಾ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಒಂದು ಅಕ್ವಿಸಿಷನ್ ಬಗ್ಗೆ ಕವರ್ ಮಾಡಿದ್ದೆ. ನೀವು ಇಲ್ಲಿ ನೋಡಬಹುದು, ಭರತ್ ಸೆರಮ್ಸ್ ಬೈ ಮಾಡಿದೆ 13,630 ಕೋಟಿಗೆ. ಇದನ್ನ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಆಗಿ ತಗೊಂಡಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ವ್ಯಾಲ್ಯೂಯೇಷನ್ ಕಾರಣಕ್ಕೆ. ನಾನು ಈ ಹಿಂದೆ ಹೇಳಿದೀನಿ, ಕಂಪನಿಗಳು ಅಕ್ವಿಸಿಷನ್ ಮಾಡಿದಾಗ ಮಾರ್ಕೆಟ್ ಪಾಸಿಟಿವ್ ನೆಗೆಟಿವ್ ರಿಯಾಕ್ಷನ್ ಮಾಡೋದು ವ್ಯಾಲ್ಯೂಯೇಷನ್ ಮೇಲೆ ಆಗಿರುತ್ತೆ. ಜೊತೆಗೆ ಈ ಕಂಪನಿಯ ಅಕ್ವಿಸಿಷನ್ ಏನಿದೆ, ಇದು ಕಂಪನಿಯ EPS ಗೆ ಕಾಂಟ್ರಿಬ್ಯೂಷನ್ ಮಾಡೋದು 2028 ನಂತರ ಅನ್ನುವಂತ ರಿಪೋರ್ಟ್ ಅನ್ನು ಕೂಡ UBS ಅವರು ಕೊಟ್ಟಿದ್ದಾರೆ. ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಸ್ಟಾಕ್ ಅಲ್ಲಿ ಅಂತ ಹೇಳ್ಬೋದು. ಜೊತೆಗೆ ಈ ತರದ ಅಕ್ವಿಸೇಷನ್ಸ್ ಏನಿದ್ರು ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನ ತರುವಂತವು. ಕೆಲವು ಸಲ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಒಳ್ಳೆ ರ್ಯಾಲಿ ಬರುತ್ತೆ, ನಾವು ಹಲವು ಸ್ಟಾಕ್ ಗಳಲ್ಲಿ ನೋಡಿದ್ವಿ. ಬಟ್ ಕೆಲವು ಸಲ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಅದಕ್ಕೆ ಲಾಭವನ್ನ ತರುವಂತ ಚಾನ್ಸಸ್ ಇರುತ್ತೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಇದು ಕೂಡ ಒಳ್ಳೆ ಕಂಪನಿನೇ. 82,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅದು 3% ಪಾಸಿಟಿವ್ ಇದೆ. 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. 2023 ನಲ್ಲಿ ಲಿಸ್ಟ್ ಆಗಿರುವಂತದ್ದು NSE ನಲ್ಲಿ. BSE ನಲ್ಲಿ ಇದೆಯಾ ಅಂತ ಬೇಕಿದ್ರೆ ನೋಡ್ಕೊಳ್ಬಹುದು. ನಂತರ ಟೆಕ್ ಮಹೀಂದ್ರ. ಟೆಕ್ ಮಹೀಂದ್ರದಲ್ಲಿ ಇವತ್ತು 0.72% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಕಂಪನಿಯ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ರಿಸಲ್ಟ್ ಅಲ್ಲಿ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಹಾಗಾಗಿ ನೆಗೆಟಿವ್ ಅಲ್ಲೇ ಓಪನ್ ಆಯ್ತು, ಮತ್ತೆ ಡೌನ್ ಆಯ್ತು. ನಂತರ ಒಳ್ಳೆ ರಿಕವರಿ ಕಂಡು ಬಂತು. ಹೇಗೆ ಮಾರ್ಕೆಟ್ ಅಲ್ಲಿ ರಿಕವರಿ ಬಂತು ಹಾಗೆ. ಯಾಕಂದ್ರೆ ಇವತ್ತು IT sector ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗಾಗಿ ಆ IT sector ನ ಪಾಸಿಟಿವ್ ನ್ಯೂಸ್ ಅಲ್ಲಿ ಈ ಸ್ಟಾಕ್ ಕೂಡ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತ ಹೇಳುದು. ಮೇ ಬಿ IT sector ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇಲ್ಲ ಅಂದ್ರೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿತ್ತೇನೋ. ಬಟ್ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಕಂಪನಿಯಲ್ಲಿ. ನಂತರ ಅಶೋಕ್ ಲೇಲ್ಯಾಂಡ್. ಅಶೋಕ್ ಲೇಲ್ಯಾಂಡ್ ನ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ನೆಟ್ ಪ್ರಾಫಿಟ್ ಡೌನ್ ಇತ್ತು ಪರ್ಫಾರ್ಮೆನ್ಸ್. ನೀವು ಇಲ್ಲಿ ನೋಡಬಹುದು, "Ashok Leyland stock up its life time high despite net profit decline in Q1." Decline ಆದ್ರೂ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 6% ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು ನೀವು, ಆಲ್ ಟೈಮ್ ಹೈ ಅಲ್ಲಿ ಸ್ಟಾಕ್ ಟ್ರೇಡ್ ಆಗ್ತಿದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಒಳ್ಳೆ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಆಟೋ ಇಂಡಸ್ಟ್ರಿ ಆಗಿರೋದ್ರಿಂದ ಕೆಲವೊಂದ್ಸಲ ಆಟೋ ಇಂಡಸ್ಟ್ರಿಯಲ್ಲಿ ಬರುವಂತಹ ಸ್ಲೋ ಡೌನ್ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಅದನ್ನು ಕೂಡ ನಾವು ತಿಳ್ಕೊಂಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಸೈಕ್ಲಿಕಲ್ ಸೆಕ್ಟರ್ಸ್ ಇವೆಲ್ಲ. ಸೊ ಹಾಗೆ ಆ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ನಂತರ Sterling and Wilson Renewable Energy ಇವತ್ತು ನೋಡಬಹುದು, 4.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿನ್ಯೂವಬಲ್ ಎನರ್ಜಿನಲ್ಲಿ ಕೆಲಸ ಮಾಡುವಂತಹ ಕಂಪನಿ. 328 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ರಾಜಸ್ಥಾನಿಂದ. ಆ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. 16,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ 88% ಪಾಸಿಟಿವ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, 5 ಇಯರ್ಸ್ ಅಲ್ಲಿ ಫ್ಲಾಟ್ ಇದೆ. ಬಟ್ ಇತ್ತೀಚಿನ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲಿ ಕಂಡು ಬರ್ತಿರುವಂತಹ ಡೆವಲಪ್ಮೆಂಟ್ಸ್ ಏನಾದರೂ ಬೆನಿಫಿಟ್ ಅನ್ನ ತಂದು ಕೊಡ್ಬೋದು. ಆ ನಿಟ್ಟಿನಲ್ಲಿ ಸ್ಟಡಿ ಮಾಡೋದಾದ್ರೆ ಕಂಪನಿಯನ್ನ ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ನಂತರ ಚಾಲೆಟ್ ಹೋಟೆಲ್ಸ್ ಇವತ್ತು 0.89% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ನೋಡಬಹುದು. "Chalet Hotels to acquire land in Goa for its luxury hotel project." Company ಗೋವಾದಲ್ಲಿ ಲಕ್ಸುರಿ ಪ್ರಾಜೆಕ್ಟ್ ಲ್ಯಾಂಡ್ ಅನ್ನು ಅಕ್ವೈರ್ ಮಾಡುವಂತ ಚಾನ್ಸಸ್ ಇದೆ ಅಂತ ಬಂದಿದೆ. ಬಟ್ ಈಗಾಗಲೇ 11 ಎಕರೆ ಲ್ಯಾಂಡ್ ಅಕ್ವೈರ್ ಮಾಡಿದೆ. 137 ಕೋಟಿಗೆ ಅಕ್ವೈರ್ ಮಾಡಿದೆ ಅನ್ನುವಂತ ಅಪ್ಡೇಟ್ ಕೂಡ ಇದೆ. Overall nearly 1% positive performance stock ಅಲ್ಲಿ ಬಂದಿದೆ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 79% ಪಾಸಿಟಿವ್ ಇದೆ ಸ್ಟಾಕ್. ಹಾಗೆ 5 years 163% maximum performance ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಚಾಲೆಟ್ ಹೋಟೆಲ್ಸ್ ಅನ್ನ. ನಂತರ BEML ಇವತ್ತಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಕೆಲವೊಂದು ಟಾರ್ಗೆಟ್ ಗಳನ್ನ ಹಾಕೊಂಡಿದೆ ಕಂಪನಿಯ ಬಿಸ್ನೆಸ್ ಬಗ್ಗೆ. ನೋಡಬಹುದು, BEML is targeting 20% revenue growth and a 25,000 crore order book by the end of FY25, CMD. CMD ಅವರು ಹೇಳಿರುವಂತಹ ಮಾತು, 25,000 ಕೋಟಿ ಆರ್ಡರ್ ಬುಕ್ ಹಾಗೂ 20% ರೆವೆನ್ಯೂ ಗ್ರೋತ್ ಟಾರ್ಗೆಟ್ ಇಟ್ಕೊಂಡಿದೀವಿ ಅಂತ ಹೇಳಿದ್ದಾರೆ. ಅದು ಈ ವರ್ಷದ ಎಂಡ್ ಅಲ್ಲಿ. ಒಳ್ಳೆ ಟಾರ್ಗೆಟ್ ಅಚೀವ್ ಮಾಡಿದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಕಂಪನಿಗೆ. ನಂತರ ಇಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಇವತ್ತು 2% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ ಡ್ಯೂರಿಂಗ್ the market. ಅದರ ಇಂಪ್ಯಾಕ್ಟ್ ಈ ರೀತಿ ಬಂದಿದೆ ಅಂತಾನೆ ಹೇಳ್ಬೋದು. ಕಂಪನಿಯಲ್ಲಿ ಪ್ರಾವಿಷನ್ಸ್ ಜಾಸ್ತಿ ಆಗಿದೆ. ಅದನ್ನ ಒನ್ ಟೈಮ್ ಪ್ರಾವಿಷನ್ ಅಂತ ಏನೇನೋ ನ್ಯೂಸ್ಗಳಿದೆ. ಒಂದ್ಸಲ ಡೀಟೇಲ್ ಆಗಿ ಸ್ಟಡಿ ಮಾಡಿ ಇಂಟ್ರೆಸ್ಟ್ ಇರೋರು ಹಾಗೆ ಇನ್ವೆಸ್ಟ್ ಮಾಡಿರೋರು. ಯಾಕೆಂದ್ರೆ ಕಂಪನಿಯ ಪ್ರಾವಿಷನ್ಸ್ ತುಂಬಾನೇ ಜಾಸ್ತಿ ಆಗಿದೆ, ಅದು ಕ್ಲಿಯರ್ ಇಂಪ್ಯಾಕ್ಟ್ ಇದೆ. ಮೇ ಬಿ ಅದಕ್ಕಾಗಿನೇ ಇಮಿಡಿಯೇಟ್ಲಿ ಡೌನ್ ಫಾಲ್ ಬಂದು ನಂತರ ರಿಕವರಿ ಕೂಡ ಕಂಡು ಬಂದಿರುವಂತ ಚಾನ್ಸಸ್ ಇದೆ. ಡೀಟೇಲ್ ಆಗಿ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿರೋರು. ನಂತರ ಅಂಬರ್ ಎಂಟರ್ಪ್ರೈಸಸ್ ಇವತ್ತು 0.35% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ನೋಡಬಹುದು, ಇಮಿಡಿಯೇಟ್ಲಿ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಆದರೆ ರಿಸಲ್ಟ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ರೆವಿನ್ಯೂನಲ್ಲಿ ಹಾಗೂ ಪ್ರಾಫಿಟ್ ಅಲ್ಲಿ ಮೋರ್ ದನ್ 40% ಅಪ್ ಆಗಿದೆ ಕಂಪನಿ ರೆವಿನ್ಯೂ ಅಂಡ್ ನೆಟ್ ಪ್ರಾಫಿಟ್. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಚೆನ್ನಾಗಿದ್ದು ಡೌನ್ ಆಗಿದೆ. ಕಂಪನಿಯ ಡೀಟೇಲ್ಸ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂದ್ರೆ, ಕೆಲವೊಂದ್ಸಲ ಸ್ಕೈ ರಾಕೆಟ್ ಆಗ್ಬಿಡುತ್ತೆ ಬಿಸ್ನೆಸ್ ವೈಸ್, ಕೆಲವೊಂದ್ಸಲ ಡೌನ್ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ. ನೀವು ಒಂದ್ಸಲ ಬೇಕಿದ್ರೆ ಸ್ಕ್ರೀನ್ ಅಲ್ಲಿ ಚೆಕ್ ಮಾಡಿರಿ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ. ಒಂದ್ಸಲ ಮೇಲೆ ಇರುತ್ತೆ, ಒಂದ್ಸಲ ಕೆಳಗಡೆ ಇರುತ್ತೆ. ಆ ಒಂದು ರಿಸ್ಕ್ ಪ್ಯಾಟರ್ನ್ ಇದರಲ್ಲಿ ಇರುತ್ತೆ. ಅದನ್ನ ನೋಡಿನೇ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. 14ರಿಂದ 15 ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Business wise okay, but quarterly compare ಮಾಡಿದಾಗ ಹೈ ವೇರಿಯೇಷನ್ಸ್ ಇರುತ್ತೆ, ಸೀಸನಾಲಿಟಿ ಕಂಡು ಬರುತ್ತೆ ಅಂತಾನೆ ಹೇಳ್ಬೋದು ಕಂಪನಿಯ ಬಿಸ್ನೆಸ್ ಅಲ್ಲಿ. ಹಾಗಾಗಿ ಅದೆಲ್ಲನೂ ಕೂಡ ನಾವು ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ನಂತರ ಸಿಪ್ಲಾ. ಸಿಪ್ಲಾದ ರಿಸಲ್ಟ್ ಬಂದಿದೆ. ರಿಸಲ್ಟ್ಗೆ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ನೋಡಬಹುದು, 5.76% ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಇಮಿಡಿಯೇಟ್ಲಿ ಸ್ಪೈಕ್ ಕೂಡ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ. Profit year on year compare ಮಾಡಿದ್ರೆ ನೋಡಬಹುದು, 17% ಅಪ್ ಆಗಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು ಸಿಪ್ಲಾದಲ್ಲಿ. ಇವತ್ತು ಓವರ್ ಆಲ್ ಫಾರ್ಮಾ ಹಾಗೂ ಹೆಲ್ತ್ ಕೇರ್ ಸೆಕ್ಟರ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದರ ಇಂಪ್ಯಾಕ್ಟ್ ಕೂಡ ಇತ್ತು, ರಿಸಲ್ಟ್ ಕೂಡ ಚೆನ್ನಾಗಿತ್ತು. ಹಾಗಾಗಿ ಇನ್ನೂ ಜಾಸ್ತಿ ಆಯಿತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್. ನಂತರ ಲೇಟೆಂಟ್ ವ್ಯೂ ಅನಾಲಿಟಿಕ್ಸ್, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ. ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಬಿಟಾ ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು ಲೇಟೆಂಟ್ ವ್ಯೂ ಅನಾಲಿಟಿಕ್ಸ್ ಅನ್ನು. ನಂತರ ವೇದಾಂತ. ವೇದಾಂತದ ಬೋರ್ಡ್ ಮೀಟಿಂಗ್ ಇತ್ತು. ಬೋರ್ಡ್ ಮೀಟಿಂಗ್ ಅಲ್ಲಿ ಇವತ್ತು ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದ್ದಾರೆ. ₹4 ಪರ್ ಶೇರ್ ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ನೋಡಬಹುದು, "Vedanta board approves interim dividend ₹4 per share." Interest ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ.
ನಂತರ Bandhan bank. Bandhan bank ನ ರಿಸಲ್ಟ್ ಕೂಡ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ನೆಟ್ ಪ್ರಾಫಿಟ್, ಎಬಿಟಾ ಎಲ್ಲಾನು ಕೂಡ ಚೆನ್ನಾಗಿದೆ. ಜೊತೆಗೆ ಪ್ರಾವಿಷನ್ಸ್ 70% ಡೌನ್ ಆಗಿದೆ. 1700 ಕೋಟಿಯಿಂದ 500 ಕೋಟಿಗಿಳಿದಿದೆ ಕಂಪನಿಯ ಪ್ರಾವಿಷನ್ಸ್. ಅದು ಬಿಗ್ ಇಂಪ್ಯಾಕ್ಟ್ ಅನ್ನು ಮಾಡಿದೆ ಅಂತ ಹೇಳ್ಬೋದು. ಸ್ಟಾಕ್ ಅಲ್ಲಿ ಇವತ್ತು 3.64% ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ. ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ NPA ಜಾಸ್ತಿ ಆಗಿದೆ. ಬಟ್ ಸ್ಟಿಲ್ ಯಾವ ಪ್ರಮಾಣದಲ್ಲಿ ಪ್ರಾವಿಷನ್ಸ್ ಡೌನ್ ಆಗಿದೆ, ಅದು ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಸ್ಟಾಕ್ ಅಲ್ಲಿ ತಂದು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡಿಸಪಾಯಿಂಟ್ಮೆಂಟ್ ನೋಡ್ಲಿಕ್ಕೆ ಸಿಗುತ್ತೆ. ನೋಡ್ಬೋದು, 58ರಿಂದ 59% ಡೌನ್ ಫಾಲ್ ಇದೆ. 2018ರಲ್ಲಿ ಲಿಸ್ಟ್ ಆದಾಗಿಂದ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, ರಿಸಲ್ಟ್ ಚೆನ್ನಾಗಿತ್ತು ಅಥವಾ ರ್ಯಾಲಿ ಬಂತು ಅನ್ನೋದನ್ನ ನೋಡಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ನಂತರ ಬೇಜಾರ್ ಮಾಡ್ಕೊಳ್ತಾರೆ ಸ್ಟಾಕ್ ಡೌನ್ ಆದಾಗ. ಸೊ ಈ ಕಂಪನಿಯ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬೇಕಾಗುತ್ತೆ. ಈ ರೀತಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಕಂಪನಿ ಬಗ್ಗೆ ಯಾವ ರೀತಿ ಇದೆ ಅಂತ. ಅಂತ ಕಡೆ ನಾವು ದೂರನು ಕೂಡ ಇರಬಹುದು. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಕಂಪನಿ ಫ್ಯೂಚರ್ ಅಲ್ಲಿ ಏನಾದ್ರು ಕಮ್ ಬ್ಯಾಕ್ ಮಾಡುತ್ತೆ ಅಂತ ನಂಬಿಕೆ ನಿಮ್ಗಿದ್ರೆ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಬಟ್ ರಿಸಲ್ಟ್ ಓಕೆ, ಜೊತೆಗೆ ಪ್ರಾವಿಷನ್ಸ್ ಕೂಡ ತುಂಬಾನೇ ಡೌನ್ ಆಗಿದೆ. ಬಟ್ ಅದು ಎಷ್ಟು ಮಟ್ಟಿಗೆ ಲಾಂಗ್ ಟರ್ಮ್ಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಅದು ಕೂಡ ಮ್ಯಾಟರ್ ಆಗುತ್ತೆ ನಾವು ಇನ್ವೆಸ್ಟ್ ಮಾಡುವಾಗ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.